ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಅಂತಂದರೆ ಸಾಲದ ಬಾಧೆ. ಅಂದರೆ ಸಾಲ ಮಾಡ್ತೀವಿ, ಆ ಸಂಕಷ್ಟದಲ್ಲಿ ಸಿಲುಕಿಕೊಂಡಾಗ ನಾವು ಏನು ಮಾಡಿ ತಪ್ಪಿಸ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ಕೆಲವೊಂದು ನಿಯಮಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಪರ್ಟಿಕ್ಯುಲರಾಗಿ ನೀವು ಸಾಲ ಮಾಡಬೇಕಂತಂದರೆ ಈ ಬುಧವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಈ ರೀತಿ ವಾರದಲ್ಲಿ ಸಾಲ ಮಾಡಬೇಡಿ. ಈ ಸಾಲ ಮಾಡಿದಾಗ ತುಂಬ ದಿನ ತೀರಿಸದೆ ಸಂಕಷ್ಟ ಬರುತ್ತೆ. ಅದೇ ರೀತಿ ಈ ಸಾಲ ಮಾಡಿದ್ವಿ, ಅದ ನಂತರ ಏನು ಮಾಡಬೇಕು, ಮತ್ತೆ ಸಾಲ ಪಡೀದೇ ಇರೋ ರೀತಿ ಇರಬೇಕು. ಸಾಲ ತಗೊಂಡು ಮತ್ತೆ ಪದೇ ಪದೇ ಸಾಲ ಮಾಡಬಾರ್ದು. ಈ ರೀತಿ ಮಾಡೋದ್ರಿಂದ ತುಂಬ ಸಾಲ ಆಗ್ಬಿಡುತ್ತೆ. ಅದಕ್ಕೆ ಈ ಬಾಧೆಯಿಂದ ಹೆಂಗೆ ತಪ್ಪಿಸ್ಕೋಬೇಕು? ಈಗ ಪರ್ಟಿಕ್ಯುಲರಾಗಿ ಶುಕ್ರವಾರ ಒಳ್ಳೆಯ ದಿನ ಅಂತ ಹೇಳಿ ಶುಕ್ರವಾರ ಸಾಲ ಮಾಡ್ತೀವಿ. ಆ ಶುಕ್ರವಾರದಂದು ದೇವಿಗೆ, ಯಾವುದಾದ್ರೂ ದೇವಿ ಆಗ್ಬೋದು, ಆ ದೇವಿಗೆ ಸಿಹಿ ಪೊಂಗಲ್ ಅನ್ನು ಹಂಚಿ ಅರ್ಚನೆ ಮಾಡೋದ್ರಿಂದ ಸ್ವಲ್ಪ ಸಾಲದ ಬಾಧೆ ಕಡಿಮೆ ಆಗುತ್ತೆ, ಅದರ ವೀರ್ಯ ಕಡಿಮೆ ಮಾಡಿಸುತ್ತೆ. ಅದೇ ರೀತಿ ಕೆಲವೊಮ್ಮೆ ಸಾಲ ಮಾಡಿದವರು ಈ ಕಪ್ಪು ಬಟ್ಟೆಯನ್ನು ಧರಿಸಿರೋದ್ರಿಂದ ಮತ್ತೆ ಮತ್ತೆ ಸಾಲ ಮಾಡಬೇಕನ್ಸುತ್ತೆ, ಮತ್ತು ಅದೇ ಕಷ್ಟಕ್ಕೆ ಕರ್ಕೊಂಡೋಗುತ್ತೆ. ಅದೇ ರೀತಿ ಈ ಕಪ್ಪು ಬಟ್ಟೆ ಮತ್ತು ನೀಲಿ ಬಟ್ಟೆ, ಹಳದಿ ಬಟ್ಟೆ ಇವು ಬಟ್ಟೆಗಳನ್ನ ಧರಿಸೋದ್ರಿಂದ ಮತ್ತೆ ಆ ಬಾಧೆಗೆ ಕರ್ಕೊಂಡೋಗುತ್ತೆ, ಸಾಲ ಮಾಡಬೇಕು ಅನಿಸುತ್ತೆ. ಅದೇ ರೀತಿ ಬುಧವಾರ ಸಾಲ ತಗೊಳ್ತೀರ. ಈಗ ಬುಧವಾರ ಸಾಲ ತಗೊಂಡ್ರೆ ಕೆಲವೊಂದು ನಿಯಮಗಳನ್ನು ಅನುಸರಿಸಬೇಕು. ಅಂದರೆ ಏನು ಮಾಡಬೇಕು? ಹಸುಗಳಿಗೆ ಹಸುಗಳಿಗೆ ಹಸಿರು ಮೇವು ಅಂದರೆ ಹುಲ್ಲಿನ ರೂಪದಲ್ಲಾದರೂ ಬೇರೆ ಯಾವುದೋ ಒಂದು ರೂಪ, ತರಕಾರಿ ರೂಪದಲ್ಲಾದರೂ ಆ ಹಸುವಿಗೆ ಮೇವು ಅನ್ನೋದನ್ನು ಒಂದು ಸ್ವಲ್ಪ ಕೊಡಬೇಕಾಗುತ್ತೆ. ಅದೇ ರೀತಿ ಬುಧವಾರ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿ ಅಲ್ಲಿಯ ಜನಕ್ಕೆ ದಾಳಂಬರಿ ಮತ್ತು ಸಿಹಿ ಪೊಂಗಲ್ ಹಂಚೋದ್ರಿಂದ ಸಾಲದ ವೀರ್ಯ ಕಡಿಮೆ ಆಗುತ್ತೆ. ಅದ ನಂತರ ಶನಿವಾರ ಯಾವುದೇ ಕಾರಣಕ್ಕೂ ಶನಿವಾರ ಸಾಲ ಮಾಡಬೇಡಿ. ಅದೇ ರೀತಿ ಒಡವೆ ಆಭರಣಗಳನ್ನು ಶನಿವಾರ ಅಡ ಇಡಬೇಡಿ. ಏಕೆಂದರೆ ಶನಿವಾರ ಎಲ್ಲ ಕೆಲಸಗಳು ಮಂದವಾಗಿರುತ್ತೆ. ಆ ಒಂದು ಸಂದರ್ಭದಲ್ಲಿ ನಾವು ಸಾಲ ಮಾಡಿದಾಗ ತುಂಬ ದೀರ್ಘಕಾಲ ಅದು ಸಾಲದ ಬಾಧೆಯಲ್ಲಿ ಸಿಲುಕಿಕೊಂಡು ಕಷ್ಟಪಡಬೇಕಾಗುತ್ತೆ. ಅದ ನಂತರ ಸಾಲ ಮಾಡಿದವರು ತುಂಬ ಬೇಸರವಾಗಿ ಸಾಲ ಮಾಡಿದ್ದೀನಿ ಅಂತ ಕೂತ್ಕೊಂಡ್ರೆ ತುಂಬ ಸಾಲ ಆಗುತ್ತೆ. ಸಾಲ ಮಾಡಿದ್ದೀನಿ, ಅದು ತೀರಿಸಬೇಕು ಅಂತ ಲೇಸಿಯಾಗಿ ತಗೊಂಡು ಆದಷ್ಟು ನಮ್ಮ ಸಾಲವನ್ನು ಹೇಗೆ ತೀರಿಸಿ ಆ ಬಾಧೆಯಿಂದ ಹೊರಗಡೆ ಬರಬೇಕು ಅನ್ನೋದನ್ನು ನೋಡಿ. ಮನೆ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಹಣಕಾಸಿನ ಸಮಸ್ಯೆ, ಸಾಲದ ಬಾಧೆ ಇದ್ದವರು ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಅದೇ ರೀತಿ ಶನಿವಾರ ಎಳ್ಳೆಣ್ಣೆ ಸ್ನಾನ ಮಾಡೋದ್ರಿಂದ ಸಾಲದ ವೀರ್ಯ ಕಡಿಮೆ ಆಗುತ್ತೆ. ಹೇಗಾದರೂ ಮಾಡಿ ಈ ಪ್ರದೋಷ ಬರುತ್ತಲ್ಲ, ಆ ದಿನದಲ್ಲಿ ಇಲ್ಲ ಸಂಕಷ್ಟಹರ ದಿನ ಯಾವುದಾದರೂ ಒಂದು ಸಾಲದ ವಾರ ಇರುತ್ತಲ್ಲ, ನೀವು ಯಾವ ವಾರದಲ್ಲಿ ಮಾಡಿರ್ತೀರ, ಶುಕ್ರವಾರ, ಬುಧವಾರ, ಶನಿವಾರ, ಯಾವ ವಾರದಲ್ಲಿ ಮಾಡಿರ್ತೀರ ನೋಡಿ. ಒಂದು ದಿನದ ಸಾಲದ ಆ ಏನು ಬಡ್ಡಿ ಅಂತಾರಲ್ಲ, ಆ ಇಂಟ್ರೆಸ್ಟನ್ನು ಆ ಒಂದು ಶುಭ ದಿನದಲ್ಲಿ ಕಟ್ಟೋದ್ರಿಂದ ಬೇಗ ಸಾಲ ತೀರುವಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ. ಹೀಗೆ ಕೆಲವೊಂದು ಮನೆಯಲ್ಲಿ ಕೆಲವೊಂದು ನಿಯಮಗಳನ್ನು ಅನುಸರಿಸುತ್ತಾ ಬಂದರೆ ಈ ಸಾಲದ ವೀರ್ಯವನ್ನು ಕಡಿಮೆ ಮಾಡ್ಕೋಬೋದು. ಅದೇ ರೀತಿ ಈ ಬುಧವಾರ ನಾವು ಮನೆಯಲ್ಲಿ ಮಾಡುವಂತಹ ಚಪಾತಿ, ಸಾಲ್ಟ್ ಹಾಕಬೇಡಿ, ಉಪ್ಪು ಹಾಕ್ಬಾರ್ದು. ಆ ಚಪಾತಿ ಮಾಡಿ ಕಪ್ಪು ಬೀದಿ ನಾಯಿಗೆ ಕೊಡೋದ್ರಿಂದ ಬೇಗ ಸಾಲಗಳು ತೀರುತ್ತೆ. ಹೀಗೆ ಕೆಲವೊಂದು ನಿಯಮಗಳನ್ನು ಅನುಸರಿಸ್ತಾ ಬಂದರೆ ನಮ್ಮ ಸಾಲದ ವೀರ್ಯಗಳನ್ನು ಕಡಿಮೆ ಮಾಡ್ಕೋಬೋದು. ಯಾವುದೇ ರೀತಿಯ ಸಂದರ್ಭದಲ್ಲಿ ಮತ್ತೆ ಮತ್ತೆ ಸಾಲ ಪಡಿಬೇಕು ಅನ್ನುವ ಸಂದರ್ಭದಲ್ಲಿ ಶನಿವಾರ ಎಳ್ಳೆಣ್ಣೆ ಸ್ನಾನ ಮಾಡಿ ನಿಮ್ಮ ಹೆಸರಲ್ಲಿ ಅರ್ಚನೆಗಳನ್ನು ಮಾಡಿಸಿಕೊಳ್ಳೋದು ತುಂಬ ಒಳ್ಳೆಯದು. ಆಗ ಮತ್ತೆ ಸಾಲ ಪಡಿಬೇಕು ಅನ್ನೋ ಒಂದು ವಿಷಯ ಕಡಿಮೆ ಆಗುತ್ತೆ. ಹೀಗೆ ಕೆಲವೊಂದು ನಿಯಮಗಳನ್ನು ಅನುಸರಿಸಿ ಮಾಡಿ ನೋಡಿ. ನಮಸ್ತೆ.
If you like the video, please like, share and subscribe the channel. Thank you.